ದೊಡ್ಡದಾಯ್ತಾ ಅದೇ? ದೊಡ್ಡದದ್ದ. ಗಟ್ಟಿ ಇಲ್ಲ ಹೋದ್ಸಲ. Plate.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ನೋಡಿ ಗ್ಯಾಸ್ ಪ್ಲೇಟ್ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದು ತಟ್ಟೆಗೆ ಸ್ವಲ್ಪ ಹುಣಸೆಹಣ್ಣು ಹಾಗೆ ಸೋಡಾ ಪುಡಿ ಹಾಕಿದ್ದೀನಿ. ಆಮೇಲೆ ಅನ್ನಿಸ್ತು ವಿಡಿಯೋ ಮಾಡ್ಕೊಳ್ಳೋಣ ಇರೋ ಅಂತ ಹೇಳ್ಬಿಟ್ಟು ಅಂತ. ಸ್ಟೀಲ್ದೇನೆ ಅಷ್ಟು ಗ್ಯಾಸ್ ಪ್ಲೇಟ್ಗಳು ಕಾಯ್ತಾ ಕಾಯ್ತಾ ಅದು ಸೀದೋದಂಗೆ ಅಂತ ಅನ್ನಿಸ್ತಾ ಇರುತ್ತೆ. ಮತ್ತು ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಸರ್ಪನ್ ಪುಡಿ ಹಾಕ್ಬಿಟ್ಟು ಸ್ವಲ್ಪ ವಿನೆಗರ್ ಹಾಕ್ತಾಯಿದ್ದೀನಿ. ನಾನು ಈ ರೀತಿಯೇ ಒಂದು ಹದಿನೈದು ದಿವ್ಸಕ್ಕೆ ಒಂದು ಸಲ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು, ನೀಟಾಗಿ ಹೋಗುತ್ತೆ. ಮಾಮೂಲಿ ಡೈಲಿ ಎರಡು ದಿವ್ಸಕ್ಕೆ ಒಂದು ಸಲ ಎಲ್ಲ ಅದನ್ನು ವಾಶ್ ಮಾಡೇ ಮಾಡ್ತೀನಿ, ಒಂದಿನ ಬಿಟ್ಟು ಒಂದಿನ. ನಾನು ತುಂಬ ತೀರಾ ಎಲ್ಲ ಗ್ಯಾಸ್ ಎಲ್ಲ ಗಲೀಜಾಗಿ ಇಟ್ಕೊಳ್ಳೋದಿಲ್ಲ. ನಾನು ಯಾವುದು ನೀಟಾಗಿ ಇಟ್ಕೊಂಡಿಲ್ಲ ಅಂದರೂ ಫಸ್ಟು ಅಡುಗೆ ಮನೆ ಅಂದರೆ ನಾ ಕ್ಲೀನ್ನೆಸ್ಸು ನೀಟ್ನೆಸ್ ಅಂತೂ ಮನುಷ್ಯನಿಗೆ ಬೇಕೇ ಬೇಕು. ಅದಿಲ್ಲ ಅಂದರೆ ದರಿದ್ರ ದೇವತೆ ಬರ್ತಾಳೆ. ಸೊ ಎಲ್ಲ ನೀಟಾಗಿ ಫಸ್ಟು ಮೇಂಟೈನ್ ಮಾಡುವಂಥದ್ದು ಅಂದರೆ ಕಿಚನು. ಸೊ ಅಡುಗೆ ಮನೆಯಲ್ಲೇ ತಾಯಿ ಲಕ್ಷ್ಮಿ ಇರೋದಂತೆ. ಹಾಗಾಗಿ ಫಸ್ಟು ಅಡುಗೆ ಮನೆ ಎಷ್ಟು ಸ್ವಚ್ಛವಾಗಿರುತ್ತೋ ಅಷ್ಟು ಒಳ್ಳೆಯದು. ಇವಾಗ ನಾನು ಯಾವುದೋ ಜ್ಞಾನದಲ್ಲಿ ಈ ತಟ್ಟೆಗೆ ಹಾಕ್ಬಿಟ್ಟೆ, ಆಮೇಲೆ ಗ್ಯಾಸ್ ಪ್ಲೇಟು ಮುಳುಗ್ತಾನೆ ಇಲ್ಲ ಅಂತ ಅನ್ನಿಸ್ತು. ನೀಟಾಗಿ ಅದು ಕವರ್ ಆಗಬೇಕಲ್ವಾ, ಬೆಳಗ್ಗೆ ಎದ್ಬಿಟ್ಟು ನೀಟಾಗಿ ವಾಶ್ ಮಾಡ್ಕೋಬೋದು. ಇವಾಗ ಇನ್ನೊಂದು ಸ್ವಲ್ಪ ದೊಡ್ಡ ಪ್ಲೇಟ್ಗೆ ಹಾಕ್ಬಿಟ್ಟು, ಇಲ್ಲಾಂದರೆ ಬಾಣಲಿ ಥರ ಇರುತ್ತೆ ನೋಡಿ, ಅದಕ್ಕೂ ಕೂಡ ಹಾಕೋಬೋದು. ಬಟ್ ನಾನು ಅದು ತೊಳಿಲಿಕ್ಕೆ ಹಾಕಿದೆ, ಹಾಗಾಗಿ ಇನ್ನೊಂದು ಸ್ವಲ್ಪ ದೊಡ್ಡ ಪ್ಲೇಟಿಗೆ ಹಾಕ್ಬಿಟ್ಟು ಅದು ನೀಟಾಗಿ ಫುಲ್ಲು ಮುಳುಗುವಷ್ಟು ಸ್ವಲ್ಪ ತಣ್ಣೀರೇ ಹಾಕ್ತಾಯಿದ್ದೀನಿ. ತಣ್ಣೀರು ಸ್ವಲ್ಪ ಬಿಸಿನೀರು ಹಾಕ್ಬಿಟ್ಟು ಆಮೇಲೆ ಬೇಕಿದ್ರೆ ತಣ್ಣೀರು ಹಾಕೋಬೋದು. ನೀಟಾಗಿ ಇದು ನೈಟೆಲ್ಲ ಇದರಲ್ಲೇ ಇರಬೇಕು. ಇವಾಗ ನೋಡಿ ಇಷ್ಟು ನೀರಾಗಿದೆ. ಬೆಳಗ್ಗೆಗೆ ಮಾಮೂಲಿ ಒಂದು ಕಪ್ಪದು ಜುಂಕ್ ತೊಗೊಂಡು ಈ ರೀತಿ ನೀಟಾಗಿ ತಿಕ್ಬಿಟ್ರೆ ಆರಾಮಾಗಿ ಹೋಗುತ್ತೆ. ಈ ರೊಟ್ಟಿ ಮತ್ತು ಚಪಾತಿ ಎಲ್ಲ ಮಾಡಿದಾಗ ಈ ರೀತಿ ನೋಡಿ ಎಷ್ಟು ಸಣ್ಣ ಸಣ್ಣದಾಗಿ ಈ ರೀತಿ ಕರೆ ಆಗಿದೆ ಅಂತ ಹೇಳಿದ್ರೆ ಅದು ಹೋಗೋದೇ ಇಲ್ಲ ಅಷ್ಟು ಬೇಗ ಅಂತ ಅನಿಸುತ್ತೆ ನೋಡಿ. ಆಮೇಲಿಂದ ಇವಾಗ ಎಷ್ಟು ನೀಟಾಗಿ ಆಗಿದೆ ಗ್ಯಾಸ್ ಪ್ಲೇಟು ಅಂತ. ನಾನು ಅಡುಗೆ ಮಾಡ್ತಾಯಿರೋ ಕೂಡ ಗ್ಯಾಸ್ ಸ್ಟವ್ ಇಷ್ಟೇ ನೀಟಾಗಿರುತ್ತೆ, ನಾನು ನೋಡಿಕೊಂಡೇ ಮಾಡುವಂಥದ್ದು. ಇನ್ನು ಈ ಆನ್ಲೈನಿಂದ ಒಂದು ಪ್ರಾಡಕ್ಟ್ ತರಿಸಿದೆ. ನಮ್ಮ ಮನೇಲಂತೂ ಆನ್ಲೈನಲ್ಲಿ ವೆಯ್ಟಿಂಗ್ ಲಿಸ್ಟಲ್ಲಿ ಮೈ ಆರ್ಡರ್ಸ್ ಲಿಸ್ಟಲ್ಲೆಲ್ಲ ಒಂದಲ್ಲ ಒಂದು ಐಟಮ್ಸ್ ಇದ್ದೇ ಇರುತ್ತೆ. ಇದು ಕಿಚನ್ದು ರ್ಯಾಕ್ ಸ್ಟ್ಯಾಂಡು ಚೆನ್ನಾಗಿದೆ. ಇದು ಜಾಸ್ತಿ ಏನಿಲ್ಲ, ಒಂದು ಇನ್ನೂರೈವತ್ತು ರೂಪಾಯಿನೋ ಅಷ್ಟೇ. ತುಂಬ ತೊಗೊತೀನಿ ಅಂತ ಹೇಳ್ಬಿಟ್ಟು ಅಂತ ತುಂಬ ದುಡ್ಡು ಕೊಟ್ಟು ಕೂಡ ನಾನು ಆನ್ಲೈನಲ್ಲಿ ತೊಗೊಳಲ್ಲ. ಮಿನಿಮಮ್ ಅಂತಂದರೆ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಒಳಗಡೆನೆ ಒಂದು ಐಟಮ್ಗೆ ತೊಗೊಳ್ಳೋ ಅಂಥದ್ದು.
ಗ್ಯಾಸ್ದು ಸೆಲ್ಫ್ ಮೇಲೆಲ್ಲ ಇಟ್ಕೊಳ್ಳೋಕೆ ಜಾಗ ಇರಲ್ಲ ನೋಡಿ, ಡಬ್ಬಿಗಳು ಚಿಕ್ಕ ಚಿಕ್ಕದೆಲ್ಲ, ಅದೆಲ್ಲದಕ್ಕೂ ಈ ಥರ ಸ್ಟ್ಯಾಂಡನ್ನ ಯೂಸ್ ಮಾಡ್ಕೋಬೋದು. ನಮ್ಮದು ಆವಾಗ ಮಾಡಿಸಿರೋದ್ರಿಂದ ತುಂಬ ಸ್ಪೇಸ್ ಎಲ್ಲ ಇಲ್ಲ ನಾವು ಡಬ್ಬಿಗಳೆಲ್ಲ ಇಟ್ಕೊಳ್ಳಿಕ್ಕೆ ಅಡುಗೆ ಮನೆಗೆ. ಹಾಗಾಗಿ ನಾನು ಎರಡು ಸ್ಟ್ಯಾಂಡನ್ನ ತೊಗೊಂಡಿದ್ದೀನಿ ಅಷ್ಟೇ. ಇನ್ನು ಈ ಪ್ಲೇಟ್ಸ್ನ ತರಿಸಿದ್ದೆ, ಇದು ಅಷ್ಟೇ ಚೆನ್ನಾಗಿದೆ. ಇದು ಮುನ್ನೂರೈವತ್ತೇನೋ ಅಂತ ಅಂದ್ಕೊತೀನಿ ನಾಲ್ಕು ಪ್ಲೇಟ್ಗೆ. ನೋಡಲಿಕ್ಕೂ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಸೊ ಏನಂದು ಜಾಸ್ತಿ ಮುಕ್ಕಾಲು ಭಾಗ ನಾನು ಆನ್ಲೈನ್ ಶಾಪಿಂಗೇ, ಏನು ಬೇಕೋ ಅದು ಕಣ್ಣಿಗೆ ಕಾಣಿಸಿದ್ದೆಲ್ಲ ತೊಗೊಳ್ಳೋ ಅಂಥದ್ದು. ನಾನು ಹೇಳ್ದಾಗೆ ತೀರಾ ದುಡ್ಡು ಕೊಟ್ಟೆಲ್ಲ ತೊಗೊಳ್ಳಲ್ಲ. ಈ ಟಾಪ್ ಅಂತೂ ಪ್ಯೂರ್ ಕಾಟನು, ಜಸ್ಟ್ ಇನ್ನೂರು ರೂಪಾಯಿ ಅಷ್ಟೇ ಇದು. ಇದು ನಾನು ಲೈವಲ್ಲಿ ತೊಗೊಂಡಿದ್ದು ಅನಿಸುತ್ತೆ ನೋಡಿ. ನೀವು ಲೈವಲ್ಲಿ ಚೆಕ್ ಮಾಡಿಬಿಟ್ಟು ತೊಗೊಳ್ಳಿ, ನಿಮಗೆ ನೂರು ರೂಪಾಯಿ ಕಮ್ಮಿ ಬೀಳುತ್ತೆ. ಸೊ ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಡೈಲಿ ವೇರ್ಗಿರ್ಬೋದು, ಸಿಂಪಲ್ಲಾಗಿ ಹಾಸ್ಪಿಟಲ್ಸ್ಗೆಲ್ಲ ಹಾಕೊಂಡು ಹೋಗೋದಕ್ಕೆ ಚೆನ್ನಾಗಿದೆ. ಆದಷ್ಟು ಕಾಟನ್ ಬಟ್ಟೆಗಳನ್ನ ಯೂಸ್ ಮಾಡಿ, ಅದರಿಂದ ದೇಹದಲ್ಲಿ ರಕ್ತ ಸಂಚಾರ ಕೂಡ ಚೆನ್ನಾಗಾಗುತ್ತೆ, ಬಾಡಿ ಕೂಡ ಕೂಲಾಗಿರುತ್ತೆ. ಕಾಟನ್ ಬಟ್ಟೆನೇ ದೇಹಕ್ಕೆ ತುಂಬಾ ಒಳ್ಳೆಯದು. ಇನ್ನು ಇದು ನೆಕ್ಸ್ಟ್ ಡೇ, ಇವತ್ತು ಹಪ್ಪಳ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಹಪ್ಪಳಕ್ಕೆ ಇಡ್ತಾಯಿದ್ದೀನಿ. ಈ ಒಂದು ಎರಡು ಲೀಟ್ರಷ್ಟು ನೀರು ಹಾಕಿದ್ದೀನಿ. ಮಾಮೂಲಿ ನಾವು ರಾಗಿ ಮುದ್ದೆ ಎಲ್ಲ ಮಾಡ್ತೀವಿ ನೋಡಿ, ಅದೇ ಥರ ಸೇಮ್ ಮಾಡ್ಕೊಳ್ಳೋ ಅಂಥದ್ದು. ಸೊ ಇಲ್ಲಿ ನಾನು ಮಾತ್ರ ಮಾಡೋ ಅಂಥ ಮೆಥಡ್ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಆಮೇಲೆ ಈ ಹಪ್ಳದ ಏನು ಎಡವಟ್ಟಾಗಿತ್ತು ಅಂತ ಕೂಡ ಹೇಳ್ತೀನಿ. ಇದು ನನ್ನ ಮಗನೇ ಮಾಡಿದ್ದು ಹಪ್ಳ. ಮಾಡ್ತೀನಿ ಮಮ್ಮಿ ಅಂತ ಹೇಳ್ದ. ನಾನು ಆಲ್ರೆಡಿ ಎರಡು ವರ್ಷದ ಮೇಲಾಗಿತ್ತು, ನಾನು ಹಪ್ಪಳ ಕೂಡ ಮಾಡ್ಕೊಂಡಿರಲಿಲ್ಲ. ಕಿಡ್ನಿ ಪೇಷಂಟು ನಾನು ಹೇಳ್ತಾ, ನಾನು ಒಬ್ಬಳು ಕಿಡ್ನಿ ಪೇಷಂಟ್ ಆಗಿರೋದ್ರಿಂದ ಸೊ ಯಾರಿಗಾದರೂ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ಡಾಕ್ಟರ್ ಹೇಳಿದ್ದನ್ನು ನಾನು ಹೇಳ್ತೀನಿ. ಈ ಹಪ್ಪಳ ಸಂಡಿಗೆ ಎಲ್ಲ ತಿನ್ನಬಾರ್ದು ಜಾಸ್ತಿ, ಹೊರಗಡೆದ್ರಲ್ಲೂ ಅದರಲ್ಲೂ ಉಪ್ಪಿನಂಶ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ ಡಾಕ್ಟರ್ಸು. ಹಾಗಾಗಿ ನಾನು ಲಾಸ್ಟ್ ಟೈಮೆಲ್ಲ ಮಾಡ್ಕೊಂಡೇ ಇರಲಿಲ್ಲ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಜೀರಿಗೆ, ಇದೆಲ್ಲನೂ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಹಪ್ಪಳ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಮೆಣಸು ಹಾಕ್ಲಿಕ್ಕೆ ಹೋಗ್ಬೇಡಿ, ಕೆಲವ್ರು ಹೇಳ್ತಾರೆ ಮೆಣಸೆಲ್ಲ ಹಾಕಿದ್ರೆ ಉಳ್ಕೊಳ್ಳುತ್ತೆ ಅಂತ, ಅದೇನೋ ನಂಗೆ ಸರಿಯಾಗಿ ಗೊತ್ತಿಲ್ಲ. ಬಟ್ ನನಗೆ ತೀರಾ ಅಡುಗೆ ಮಾಡೋಕ್ಕೆ ಬರುತ್ತೆ ಅಂತ ನಾನು ಹೇಳಲ್ಲ, ತಕ್ಕ ಮಟ್ಟಿಗೆ ಬರುತ್ತೆ. ಮತ್ತು ಕೆಲವೊಂದು ಎಕ್ಸ್ಪೆರಿಮೆಂಟ್ಗಳು ಕೂಡ ನಾವು ಮನೆಯಲ್ಲಿ ಮಾಡ್ತೀವಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಮಾಡ್ತಾ ಮಾಡ್ತಾ ಬರುತ್ತೆ ಅಲ್ವಾ ಅಡುಗೆ ಅದು ಎಲ್ಲನೂ ಅಷ್ಟೇ, ಒಂದೊಂದು ಚೆನ್ನಾಗಿರುತ್ತೆ, ಒಂದೊಂದು ಚೆನ್ನಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಚೆನ್ನಾಗಿರೋದನ್ನ ಚೆನ್ನಾಗಿದೆ ಅಂತ ಹೇಳೋದು, ಮ ಅದನ್ನು ಮತ್ತೆ ರಿಪೀಟ್ ಮಾಡ್ಕೊಳ್ಳೋದು. ಸೊ ಚೆನ್ನಾಗಿಲ್ಲ ಅಂದಿದ್ದನ್ನು ಅಲ್ಲೇ ಸ್ಟಾಪ್ ಮಾಡೋ ಅಂಥದ್ದು. ಇದು ಸಾಮಾನ್ಯವಾಗಿ ಎಲ್ಲ ಹೆಂಗಸರು ಮಾಡೋ ಅಂಥದ್ದೇ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಬಿಟ್ಟು ಹಪ್ಪಳದ ಖಾರ ಅಂತ ಕೂಡ ಸಿಗುತ್ತೆ ಅಂಗಡಿನಲ್ಲಿ, ಜಸ್ಟ್ ಒಂದು ಹತ್ತು ರೂಪಾಯಿನೋ ಇಪ್ಪತ್ತು ರೂಪಾಯಿನೋ ಇರಬೇಕು ಅಷ್ಟೇ. ಅದನ್ನು ಕೂಡ ನಾನು ತರಿಸಿದ್ದೆ.
ಮಾಮೂಲಿ ನಾವು ಈ ಶಾವಿಗೆ ಹಿಟ್ಟು ಎಲ್ಲ ಮಾಡ್ಕೊತೀವಲ್ಲ, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಅದೇ ರೀತಿಯೇ ಚೆನ್ನಾಗಿ ಬೇಯಿಸ್ಕೊಬೇಕು ಅಷ್ಟೇ. ಇದು ಹಪ್ಪಳದ ಖಾರ ಇಪ್ಪತ್ತು ರೂಪಾಯಿ ಅಂತ ಅಂದ್ಕೊತೀನಿ. ಇದನ್ನು ಒಂದು ಪ್ಯಾಕೆಟಷ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಸೋಡಾ ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕೋಬೇಕು. ಸೊ ಉಪ್ಪು ಕರೆಕ್ಟಾಗಿ ಹಾಕ್ಕೊಳ್ಳಿ, ತೀರಾ ಉಪ್ಪು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಕೆಲವೊಂದು ಸಲ ಹಪ್ಪಳ ಮತ್ತು ಉಪ್ಪಿನಕಾಯಿ ಎಲ್ಲ ಉಪ್ಪ ಉಪ್ಪಿನಂಶ ಜಾಸ್ತಿ ಇರುತ್ತೆ. ಇವಾಗ ಮಸಾಲೆ ಗ್ರೈಂಡ್ ಮಾಡ್ಕೊಂಡಿರೋದನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಅದನ್ನು ಬೇಯಲಿಕ್ಕೆ ಬಿಡ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು, ಗಂಟು ಮಾಡ್ಕೋಬಾರ್ದು. ಹಿಟ್ಟನ್ನ ಕದ್ರಬೇಕಾದ್ರೆ ತಣ್ಣೀರಿಗೆನೆ ಕದ್ರಕೊಂಡ್ರೆ ಬೆಸ್ಟು ಹಿಟ್ಟನ್ನ. ನೋಡಿ ಈ ಥರ ಬರುತ್ತೆ. ನಾನು ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಟಿದ್ದೀನಿ, ಏನೋ ನನ್ನ ಮಗ ತಿರುಗ್ತಾನೆ ಹಿಟ್ಟನ್ನ ಅಂತ ಹೇಳ್ಬಿಟ್ಟು ಅಂತ ತಿರುಗ್ತೀನಿ ಅಂತ ಹೇಳ್ದ. ಹಾಗಾಗಿ ನೋಡೋಣ ಅವ್ನಿಗೆ ಎಷ್ಟು ಎನರ್ಜಿ ಇದೆ ಅಂತ ಹೇಳ್ಬಿಟ್ಟು ಅಂತ ಇದನ್ನೇ ಇಟ್ಟೆ. ಆಮೇಲಿಂದ ಅದು ಚೆನ್ನಾಗಿ ಕುದಿಬೇಕಾದ್ರೆ ಮಾಮೂಲಿ ನಾವು ಈ ರೀತಿ ಹಿಟ್ಟನ್ನ ಹಾಕ್ಕೊಳ್ಳೋದು ಅಷ್ಟೇ. ನಾನಿಲ್ಲಿ ಒಂದು ನಾಲ್ಕೈದು ಬಟ್ಲು ಹಾಕ್ತಾಯಿದ್ದೀನಿ. ಡೈಲಿ ಹಿಟ್ಟೆಲ್ಲ ಮಾಡೋ ಅಂಥವ್ರು ಆದರೆ ಗೊತ್ತಿರೋ ಗೊತ್ತಾಗೋಗ್ಬಿಡುತ್ತೆ ಎಷ್ಟು ಇದಕ್ಕೆ ಎಷ್ಟು ಹಿಟ್ಟನ್ನ ಹಾಕೋಬೇಕು ಅಂತ. ಕಡಿಮೆ ಆದರೂ ಪರವಾಗಿಲ್ಲ, ಆಮೇಲೆ ಸ್ವಲ್ಪ ಹಸಿಟ್ಟು ಹಾಕ್ಬಿಟ್ಟು ತಿರುಗ್ಬಿಟ್ಟು ಮತ್ತೆ ಒಂದು ಐದರಿಂದ ಹತ್ತು ನಿಮಿಷ ಕಡಿಮೆ ಉರಿ ಮಾಡಿ ಗ್ಯಾಸ್ ಮೇಲಿಟ್ಟು ಬೇಯಿಸ್ಕೊಂಡ್ರೆ ಆಯಿತು. ಮಾಮೂಲಿ ನಾರ್ಮಲಾಗಿ ಮುದ್ದೆ ಎಲ್ಲ ಮಾಡ್ಕೋತೀವಿ ನೋಡಿ, ಅದೇ ರೀತಿಯೇ ಮಾಡ್ಕೊಳ್ಳುವಂಥದ್ದು. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ನಿಮಗೆ ಬೇಕು ಅಂದರೆ ಕಡಿಮೆ ಕೂಡ ಮಾಡ್ಕೋಬೋದು. ಇಲ್ಲಿ ಮೇಯ್ನ್ ಏನಂತಂದರೆ ಹೆಂಗಸರಿಗೆ ಒಂದು ಮಾಡೋ ಅಂಥದ್ದು ಒಂದು ಮೆಥಡ್ ಮಾ ಗೊತ್ತಾದರೆ ಸಾಕು. ಅದು ಕಡಿಮೆನೋ ಜಾಸ್ತಿನೋ ಅದು ಅವ್ರಿಗೆ ಕಣ್ಣಳ್ತರೆಲ್ಲ ಗೊತ್ತಾಗ್ಬಿಡುತ್ತೆ ಎಷ್ಟು ಏನು ಅಂತ ಹೇಳ್ಬಿಟ್ಟು ಅಂತ ಹಾಗೆ ಮಾಡ್ಕೋತಾರೆ. ಇನ್ನು ಇದು ಸ್ವಲ್ಪ ಉಪ್ಪು ಬರುತ್ತೆ ಅಂತ ನೋಡಿಕೊಂಡು ಸ್ವಲ್ಪ ಕಡಿಮೆ ಉರಿ ಮಾಡಿಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ನಾನಂತೂ ಇದನ್ನು ಸುಮಾರು ಒಂದು ಅರ್ಧ ಗಂಟೆ ಬೇಯಿಸಿದ್ದೀನಿ ನೋಡಿ. ಈ ಥರ ಬಬಲ್ಸ್ ರೀತಿ ಬರುತ್ತೆ, ಕೆಳಗಡೆಯಿಂದ ರೀ ನೀಟಾಗಿ ಬಬಲ್ಸ್ ರೀತಿ ಈ ರೀತಿ ಬಂದಿದೆ ಅಂತಂದರೆ ಅದು ನೀಟಾಗಿ ಹಿಟ್ಟು ಬೆಂದಿದೆ ಅಂತ. ಇವಾಗ ಕಡಿಮೆ ಊರಿನಲ್ಲೂ ಕೂಡ ಮತ್ತೆ ಇನ್ನೂ ಒಂದು ಐದು ನಿಮಿಷ ಬೇಯಿಸಿದೆ. ಆಮೇಲಿಂದ ಇವಾಗಲೇ ಇಷ್ಟೇನೋ ಆರಾಮಾಗಿ ಮಾಡ್ಕೊಬಿಡ್ಬೋದು. ಒಂದು ಮುಕ್ಕಾಲು ಗಂಟೆ ಟೈಮ್ ಹಿಡಿಯುತ್ತೆ ಇದನ್ನು. ಇದನ್ನ ಇವಾಗಲೇ ಇರೋವಂಥದ್ದು ಹಿಟ್ಟು ತಿರುಗಬೇಕು. ಸೊ ನನಗೆ ಕೆಳಗಡೆ ಕುತ್ಕೊಂಡು ತಿರುಗ್ಲಿಕ್ಕಾಗಲ್ಲ. ಅವಾಗೆಲ್ಲ ತಿರುಗ್ತಿದ್ವಿ ಎಲ್ಲ ಒಬ್ಬರು ಸಪೋರ್ಟ್ ತೊಗೊಂಡು ಶಾವಿಗೆ ಹಿಟ್ಟು ಅದೆಲ್ಲ ಮಾಡಿಕೊಂಡು, ಇವಾಗಂತೂ ಆಗಲ್ಲ. ಸೊ ನನ್ನ ಮಗನೇ ತಿರ್ಕೊಟ್ಟ, ಆದರೆ ಅವನು ನೀಟಾಗಿ ತಿರುಗಲಿಲ್ಲ, ಅವನಿಗೂ ಪಾಪ ಬರೋದಿಲ್ಲ. ಇಲ್ಲಿ ಸ್ವಲ್ಪ ಗಂಟು ರೀತಿ ಮಾಡಿಬಿಟ್ಟಿದ್ದಾನೆ. ನಾನು ಆಯಿತು ಬಿಡು ಅದನ್ನು ಸರಿ ಮಾಡಿಕೊಂಡು ನೀಟಾಗಿ ಒತ್ತಬೇಕಾದ್ರೆ ಆಯಿತು ಒತ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಅಂತ ಇವಾಗ ಇದನ್ನು ನೀಟಾಗಿ ಇನ್ನೇ ಕೈಯಲ್ಲೇ ಈ ರೀತಿ ಮಾಡಿಕೊಂಡು ಸ್ವಲ್ಪ ಗಂಟಿರೋ ಅಂಥದ್ದನ್ನೆಲ್ಲ ತೆಗೆದ್ಬಿಟ್ಟು ನಾನು ಉಂಡೆ ಮಾಡಿಕೊಡ್ತೀನಿ, ನೀನು ಅದನ್ನು ಒತ್ತು ಅಂತ ಹೇಳ್ಬಿಟ್ಟು ಅಂತ ಹೇಳಿದೆ. ತಟ್ಟೆ ಅಥವಾ ಬಟ್ಲು, ಆಮೇಲೆ ಇನ್ನು ಮತ್ತು ಹಪ್ಪಳದ ಮಿಷಿನ್ ಬರುತ್ತೆ ನೋಡಿ, ಅದರಲ್ಲೂ ಕೂಡ ನಿಮಗೆ ಹೇಗೆ ಬರುತ್ತೆ ಹಾಗೆ ಹೊತ್ಕೋಬೋದು. ಆದರೆ ಹಿಟ್ಟು ಮಾತ್ರ ಚೆನ್ನಾಗಿ ಬೇಯ್ದಿರಬೇಕು ನೀಟಾಗಿ. ಇಲ್ಲಿ ಎರಡೇ ಮೇಯ್ನ್ ಹಪ್ಪಳದಲ್ಲಿ ಇಟ್ಕೋಬೇಕಾಗಿರೋವಂಥದ್ದು, ನಾವು ತಿಳ್ಕೊಬೇಕಾಗಿರೋದು, ಒಂದು ಹಿಟ್ಟು ಚೆನ್ನಾಗಿ ಬೇಯಬೇಕು, ಇನ್ನೊಂದು ಹಿಟ್ಟನ್ನ ನೀಟಾಗಿ ಹೊಂದಿಸ್ಬೇಕು. ಹಪ್ಪಳ ಏನೋ ಬಿಡಿ, ಯಾವ ಶೇಪ್ ಬಂದರೂ ನಡೆಯುತ್ತೆ, ಅದು ಚೆನ್ನಾಗಿ ಒಣಗಿಸ್ಕೋಬೇಕು ಆಮೇಲೆ ಅಷ್ಟೇ. ಇದು ಮೂರು ತಲೆನಲ್ಲಿ ಇಟ್ಕೊಬಿಟ್ರೆ ಯಾರು ಬೇಕಿದ್ದರೂ ಹಪ್ಪಳ ಮಾಡ್ಬೋದು. ತರಾವರಿ ಹಪ್ಪಳ ಮಾಡ್ತಾರೆ ಇವಾಗೆಲ್ಲ, ಆಲೂಗೆಡ್ಡೆ, ಟೊಮೊಟೊ ಹಣ್ಣು ಅದು ಇದು ಅಂತ ಹೇಳ್ಬಿಟ್ಟು ಅಂತ. ಆಮೇಲೆ ಅದು ಯಾಕೋ ಸ್ವಲ್ಪ ಮಂದ ಮಾಡ್ತಿದ್ದಾನೆ ಅಂತ ನನಗೆ ಅನ್ನಿಸ್ತು. ಆವಾಗ ನಾನು ಈ ಥರ ಕವರ್ಸ್ ಹಾಕ್ಬಿಟ್ಟೆ ಹೊತ್ಕೊಡ್ತೀನಿ, ನೀನು ತೊಗೊಂಡೋಗಿ ಒಣಗಾಕು ಅಂತ ಹೇಳಿದೆ. ಇನ್ನು ಮತ್ತೆ ಇನ್ನೊಂದು ಮೇನ್ ಅಂತ ಏನಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಎಣ್ಣೆನ ಹಚ್ಕೊಂಡು ಹಪ್ಪಳನ ಒತ್ತಲಿಕ್ಕೆ ಹೋಗ್ಬೇಡಿ. ಕೆಲವರೆಲ್ಲ ತೋರಿಸ್ತಾರೆ, ಆ ಎಣ್ಣೆ ಹಾಕ್ಕೊಂಡು ನೀವು ಒತ್ತಿದ್ರೆ ಅದು ನಿಜ ನಿಜವಾಗ್ಲೂ ಹೆಂಗಾಗುತ್ತೆ ಅಂದರೆ ಚುಂಗ್ ರೀತಿ ಬಂದ್ಬಿಡುತ್ತೆ. ಒಂದು ತಿಂಗಳು ಎರಡು ತಿಂಗಳು ಹಾ ಮುಗಿತಿದ್ದಂಗೆ ಅದು ವಾಸನೆ ಬಂದಂಗೆ ಆಗಿಬಿಡುತ್ತೆ. ಸೊ ಬೆಟರು ನಾನು ನಾವು ಜಸ್ಟ್ ನೀರು ಹಾಕ್ಕೊಂಡೇ ಮಾಡ್ಕೊಂಡಿರೋವಂಥದ್ದು. ಚೆನ್ನಾಗಿ ಮೂರು ನಾಲ್ಕು ದಿನ ಒಣಗಿಸ್ಕೊಂಡಿದ್ದೀನಿ ನೋಡಿ, ಈ ಥರ ಆಗಿದೆ ಅವನು ಒತ್ತಿರೋವಂಥ ಹಪ್ಳಗಳೆಲ್ಲ. ಇದೆಲ್ಲ ಪೂರ್ತಿ ಅವನೇ ಮಾಡಿರೋದು ಪಾಪ, ಇಷ್ಟು ಮಾಡಿದ್ದಾನೆ. ಒಂದೊಂದಂತೂ ಮಂದಕ್ಕಿದೆ, ಒಂದೊಂದು ಈ ಥರ ಇದೆ, ಒಂದೊಂದು ಬೀಟ್ ಬಿಟ್ಕೊಂಡಂಗಿದೆ. ನಾನು ಹೇಳಿದ್ನಲ್ಲ, ನೀಟಾಗಿ ನಮ್ಮದು ತ ಹಪ್ಪಳದಲ್ಲಿ ತಪ್ಪಾಗಿದೆ ಎಲ್ಲಿ ಅಂದರೆ ಹಿಟ್ಟನ್ನ ನೀಟಾಗಿ ಹೊಂದಿಸ್ಲಿಲ್ಲ. ಸೊ ನನ್ನ ಕೈಲೂ ಆಗ್ತಿರ್ಲಿಲ್ಲ. ಅವ್ನು ಪಾಪ ಅವ್ನು ಅಷ್ಟು ಮಾಡಿಕೊಟ್ಟ, ಅವ್ನ ವಯಸ್ಸಿಗೆ ಇಷ್ಟು ಮಾಡಿರೋದೇ ದೊಡ್ಡದು. ಆದರೆ ಚೆನ್ನಾಗಿತ್ತು ಮಾತ್ರ ಹಪ್ಪಳ ಮಾತ್ರ. ಶೇಪ್ ಮುಖ್ಯ ಆಗಲ್ಲ, ಚೆನ್ನಾಗಿ ಒಣಗಿಸ್ಬಿಟ್ರೆ ಆ ಮಸಾಲೆ ಮತ್ತು ನೀಟಾಗಿ ಎಲ್ಲ ಒಣಗಿತ್ತಲ್ವ, ಚೆನ್ನಾಗಿ ಹಪ್ಪಳ ಅಂತೂ ಬರುತ್ತೆ. ಇಷ್ಟ ಆಗಿತ್ತು. ಇದರಲ್ಲ ನಾನೆಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀನಿ ಈ ರೀತಿ ಸಪ್ರೇಟಾಗಿ. ಇಲ್ಲಿ ನೋಡಿ, ಇದೆಲ್ಲ ಚೆನ್ನಾಗಿರೋ ಅಂಥದ್ದು, ತೆಳುವಾಗಿ ಒತ್ತಿರೋ ಅಂಥದ್ದು. ಮತ್ತು ಇದು ಸ್ವಲ್ಪ ಬಾಕ್ಸಲ್ಲಿದೆ, ಇನ್ನು ಸ್ವಲ್ಪ ಎಲ್ಲ ಮುರಿದೋಗಿರೋ ಅಂಥದ್ದು, ಕೆಲವೊಂದು ಮಂದ ಮಾಡಿಬಿಟ್ಟಿದ್ದಾನಲ್ಲ ಅದನ್ನೆಲ್ಲ ಈ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಬೇಗ ಖಾಲಿ ಆಗಲಿ ಅಂದ್ಬಿಟ್ಟು ಇದನ್ನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇದೇ ಫಸ್ಟ್ ಟೈಮ್ ಆ ಪ್ಲಾಸ್ಟಿಕ್ ಡಬ್ಬಕ್ಕೆ ನಾನು ತುಂಬಿರೋ ಅಂಥದ್ದು. ಇದನ್ನು ಈ ರೀತಿ ಸಪ್ರೇಟಾಗಿ ಎತ್ತಿಟ್ಕೊಂಡ್ರೆ ಯಾವುದು ಫಸ್ಟ್ ಖಾಲಿ ಮಾಡಬೇಕೋ ಅದನ್ನು ಖಾಲಿ ಮಾಡ್ಕೋಬೋದು. ಇವಾಗ ಎಣ್ಣೆಗೆ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ ಎಷ್ಟು ಅಗ್ಲಕ್ಕಾಗ್ತದೆ ಅಂತ ಅಂದ್ಬಿಟ್ಟು ಅಂತ. ಮತ್ತು ನಾವು ಮಸಾಲೆ ಎಲ್ಲ ಹಾಕಿರೋದ್ರಿಂದ ಅಷ್ಟೇ ರುಚಿಯಾಗೂ ಕೂಡ ಇರುತ್ತೆ. ಇದೇ ರೀತಿ ನಾನು ಸುಮಾರು ನಾಲ್ಕೈದು ಹಪ್ಪಳಗಳನ್ನ ಕರೆದು ತೋರಿಸ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಒಡ್ಕೊಂಡಂಗಾಗಿರ್ಬೋದು, ಬಟ್ ಶೇಪ್ ಮುಖ್ಯ ಆಗಲ್ಲ, ರುಚಿ ಅಂತೂ ಅಷ್ಟೇ ಚೆನ್ನಾಗಿರುತ್ತೆ. ಇದೇ ಮೆಥಡಲ್ಲಿ ನೀವೇನಾದ್ರು ಟ್ರೈ ಮಾಡಿಲ್ಲ ಅಂದರೆ ಇದೊಂದು ರೀತಿ ಸಾಂಪ್ರದಾಯಿಕವಾಗಿರುವಂಥ ಹಪ್ಪಳ, ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ಇಷ್ಟು ಹಪ್ಪಳದ ಕತೆ. ಹಿಟ್ಟನ್ನು ಚೆನ್ನಾಗಿ ಬೇಯಿಸ್ಕೋಬೇಕು ಮತ್ತು ಹಿಟ್ಟನ್ನು ಚೆನ್ನಾಗಿ ತಿರುಕೋಬೇಕು. ಹಾಗೆಯೇ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡ್ರೆ ಹಪ್ಪಳ ಅಂತೂ ಸೂಪರಾಗಿ ಬರುತ್ತೆ. ಇನ್ನು ಇದೊಂದು ಸ್ಟೋರೇಜ್ ಕಂಟೈನರ್ ತರಿಸಿದ್ದೆ, ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ಎಷ್ಟೇ ಇದ್ದರೂ ಅಡುಗೆ ಮನೆಯಲ್ಲಿ ಬಾಕ್ಸ್ಗಳಂತೂ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನಾನು ಕಾಲು ಕೆ ಜಿಯಷ್ಟು ಹಿಡಿಯುವಷ್ಟು ಗಾಜಿಂದ ತರಿಸಿರೋ ಅಂಥದ್ದು. ನನಗೇನೋ ಇಷ್ಟ ಆಗುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ ಮತ್ತು ಏನಿದೆ ಅಂತ ಹೇಳ್ಬಿಟ್ಟು ಅದರಲ್ಲಿ ಸಡನ್ನಾಗಿ ಗೊತ್ತಾಗುತ್ತೆ. ನನಗೆ ನಮ್ಮ ಅಡುಗೆ ಮನೆಯಲ್ಲೆಲ್ಲ ಇರೋದು ಸ್ಟೀಲು ಮತ್ತು ಗಾಜಂದು. ಗಾಜಿಂದಂತೂ ಒಂದು ನಲ್ವತ್ತು ಬಾಕ್ಸ್ಗಳಿದ್ದಾವೆ ಅಂತ ಹೇಳ್ಬೋದು. ನಲ್ವತ್ತರಲ್ಲಿ ಒಂದು ಒಡೆದಾಕಿಲ್ಲ, ನಾನು ಇಟ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ತೊಳೆದು ಎತ್ತಿಟ್ಟಿದ್ದೀನಿ. ಸೊ ಇಷ್ಟನೇ ಫ್ರೆಂಡ್ಸ್ ಈ ವಿಡಿಯೋ. Thank you, bye.